ಸಂಗೀತಾಗೆ ಮಾಡಿದ ಮೋಸಕ್ಕೆ ಈಗ ಕಾರ್ತಿಕ್ಗೆ ಈ ಗತಿ ಬಂತ? ಕರ್ಮ ರಿಟರ್ನ್ಸ್ ಎಂದ BBKಪ್ರೇಕ್ಷಕರು. ಬಿಗ್ ಬಾಸ್ ಕನ್ನಡ ಸೀಸನ್ 10 ಶೋನಲ್ಲಿ ಇಷ್ಟು ವಾರಗಳ ಕಾಲ ಚೆನ್ನಾಗಿದ್ದ ತನಿಷಾ ಹಾಗೂ ಕಾರ್ತಿಕ್ ಮಧ್ಯೆ ಮನಸ್ತಾಪ ಎದುರಾಗುವ ಸಮಯ ಬಂದಿದೆ. ಬಿಗ್ ಬಾಸ್ ಹೊಸ ಬಿಡ್ಡಿಂಗ್ ಪ್ರಕ್ರಿಯೆ ಮಾಡಿ ಎಂದಾಗ ಕಾರ್ತಿಕ್ ಅವರನ್ನ ಸಂಗೀತರು ಖರೀದಿ ಮಾಡಿಲ್ಲ, ತನಿಷಾ ಕೂಡ ಸೇವ್ ಮಾಡಿಲ್ಲ. ಇದನ್ನು ನೋಡಿ ವೀಕ್ಷಕರು ಏನೇನು ಹೇಳಿದ್ರು ಗೊತ್ತಾ? ಬಿಗ್ ಬಾಸ್ ಇತ್ತೀಚೆಗೆ ಬ್ರೇಕಿಂಗ್ ಅಂತ ಟಾಸ್ಕ್ ಕೊಟ್ಟಿತ್ತು. ಅಲ್ಲಿ ಹೇಳಿಕೊಳ್ಳುವಂತಹ ಬ್ರೇಕಿಂಗ್ ಇರಲಿಲ್ಲ, ಎಲ್ಲವೂ ಹಳೆ ಕಥೆ ಆಗಿತ್ತು. ಆದರೆ ಈಗ colors kannada ವಾಹಿನಿ ಹೊಸ ಪ್ರೋಮೋ ಒಂದನ್ನ ರಿಲೀಸ್ ಮಾಡಿ ನಿಜಕ್ಕೂ ಬಿಗ್ ಬ್ರೇಕಿಂಗ್ ಕೊಟ್ಟಿದೆ. ಹೊಸ ಪ್ರೋಮೋದಲ್ಲಿ ತನಿಷಾ ಅವರು ಹರಾಜಿನಲ್ಲಿ ತಮ್ಮ ಗೆಳೆಯ ಕಾರ್ತಿಕ್ ಅವರನ್ನ ಖರೀದಿಯೇ ಮಾಡಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಒಂದು ದಿನದ ಟಾಸ್ಕ್ ಮುಗಿದ ನಂತರ ತನಿಷಾ, ಸಂಗೀತ ಅವರಿಗೆ ಬಿಗ್ ಬಾಸ್ ಮತ್ತೊಂದು ಬಿಡ್ಡಿಂಗ್ ಪ್ರಕ್ರಿಯೆ ಮಾಡಲು ಹೇಳಿದ್ದಾರೆ. ವಿನಯ್, ನಮ್ರತಾ ಅವರನ್ನ ಹೊರತುಪಡಿಸಿ ಎಲ್ಲಾ ಆಟಗಾರರ ಪೈಕಿ ತಲಾ ಮೂವರು ಆಟಗಾರರನ್ನ ಖರೀದಿಸಬೇಕು ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಆದರೆ ಕಾರ್ತಿಕ್ ಅವರನ್ನ ಕೊಂಡುಕೊಳ್ಳುವ ಸರದಿ ಬಂದಾಗ ತನಿಷಾ ಮತ್ತು ಸಂಗೀತ ಇಬ್ಬರಲ್ಲಿ ಒಬ್ಬರು ಬಿಡ್ ಮಾಡಲೇ ಇಲ್ಲ. ಇದರ ಮೇಲೆ ತನಿಷಾ ನನ್ನ ಕಳಪೆ ಖರೀದಿ ಕಾರ್ತಿಕ್ ಅವರು ಎಂದು ಬೇರೆ ಹೇಳಿದ್ದಾರೆ. ಕಾರ್ತಿಕ್ ಯಾಕೆ ಹೀಗೆ ಮಾಡಿದ್ರು ತನಿಷಾ? ಇಷ್ಟು ವಾರಗಳ ಕಾಲ ತನಿಷಾ ಪರವಾಗಿ ಕಾರ್ತಿಕ್ ಇದ್ರು, ಕಾರ್ತಿಕ್ ಪರವಾಗಿ ತನಿಷಾ ಇದ್ರು. ಸಂಗೀತ ಕಾರ್ತಿಕ್ ಜಗಳ ಆಡಿಕೊಂಡಾಗ ತನಿಷಾ ಅವರೇ ಮಧ್ಯ ಬಂದು ಸರಿ ಮಾಡಿದ್ದಿದೆ. ಆದರೆ ಈ ಬಾರಿ ತನಿಷಾ ಅವರೇ ಕಾರ್ತಿಕ್ ಅನ್ನ ದೂರ ಇಟ್ಟಿದ್ದಾರೆ. ಕಾರ್ತಿಕ್ ಅವರು ನಾನು ನಿರೀಕ್ಷೆ ಮಾಡಿದ ಹಾಗೆ ಆಟ ಆಡಿಲ್ಲ ಅಂತ ಕಾರಣ ನೀಡಿ ಅವರನ್ನ ನಾನು ಕಳಪೆ ಹರಾಜಿಗೆ ಪರಿಗಣಿಸುತ್ತಿರುವೆ ಎಂದು ತನಿಷಾ ಹೇಳಿದ್ದಾರೆ. ಇದನ್ನು ನೋಡಿ ತುಕಾಲಿ ಸ್ಟಾರ್ ಸಂತು ಅವರು ವರ್ತೂರು ಸಂತೋಷ್ ಬಳಿ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೊಡೆದಾಡಿದವರು ಇವರೇ, ಇವನನ್ನು 10 ರೂಪಾಯಿಗೂ ಖರೀದಿ ಮಾಡಿಲ್ಲ, ಕಾರ್ತಿಕ್ಕಿಗೆ ಓಡೋಕೆ ಆಗಲ್ಲ ಅಂತ ಹೀಗೆ ಮಾಡಿದ್ರು ಎಂದು ಹೇಳಿಕೊಂಡಿದ್ದಾರೆ. ಎಥಿಕ್ಸ್ ಬಿಟ್ಟು ತನಿಷಾ ತಂಡಕ್ಕೆ ಹೋಗಿದ್ದ ಕಾರ್ತಿಕ್ ಈ ಪ್ರೋಮೋ ನೋಡಿದವರು colors kannada ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ದುಡ್ಡಿನ ಮುಖ ನೋಡಿ ಸಂಗೀತ ಟೀಮ್ ಬಿಟ್ಟು ತನಿಷಾ ಟೀಮ್ಗೆ ಕಾರ್ತಿಕ್ ಹೋಗಿ ಈಗ ಯಾರೂ ಒಂದು ರೂಪಾಯಿನೂ ಕೂಡ ಕಾರ್ತಿಕ್ ಮೇಲೆ ಬಿಡ್ ಮಾಡ್ತಿಲ್ಲ. ಕಾರ್ತಿಕ್ ಫ್ರೆಂಡ್ ಸ್ವತಃ ತನಿಷಾ ಕೂಡ ಅವರ ಫ್ರೆಂಡ್ ನ ಪರಿಗಣಿಸಿಲ್ಲ. ಆ ತನಿಷಾ ಸಂಗೀತ ಕಾರ್ತಿಕ್ ಮಧ್ಯ ಬೆಂಕಿ ಇಟ್ಟು ಇಟ್ಟು ಕಾರ್ತಿಕ್ನ ತನ್ನ ಕಡೆ ಮಾಡಿಕೊಂಡ್ಲು. ಈಗ ಕಾರ್ತಿಕ್ ಸಂಗೀತ ಮಡಿಕೆ ಹೊಡೆದಿದ್ದಕ್ಕೆ ತನಿಷಾಕ್ಕೆ ಪಕ್ಕಾ ಆಯ್ತು. ಕಾರ್ತಿಕ್ಗೆ ಸಂಗೀತ ಮೇಲೆ ಏನೂ ಪ್ರೀತಿ ಸ್ನೇಹ ಇಲ್ಲ ಅಂತ ಈಗ ನೋಡಿದ್ರೆ ಕಾರ್ತಿಕ್ನ ಮೂಲೆ ಗುಂಪು ಮಾಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಿದೆ. ಇಷ್ಟೆಲ್ಲಾ ಮಾಡಿದ ತನಿಷಾ ಕಾರ್ತಿಕ್ಗೆ ಆಮೇಲೆ ಬಂದು ಮಚ್ಚ ಅಷ್ಟೇ, ಮತ್ತೇನೂ ಇಲ್ಲ, ಗೇಮ್ ಬೇರೆ ಫ್ರೆಂಡ್ಶಿಪ್ ಬೇರೆ ಅಂತ ಕಾರ್ತಿಕ್ ತಲೆ ಸವರಿ ಬಿಡ್ತಾರೆ. ನಿಜವಾದ ಊಸರ ವಳ್ಳಿ ಸಮಯ ಸಾಧಕಿ. ವೀಕ್ಷಕರು ಏನು ಹೇಳ್ತಿದ್ದಾರೆ? ಸಂಗೀತ ಬೇಡ ಅಂತ ತನಿಷಾ ಹತ್ರ ಹೋದವರು ಇವರೇ ಅಲ್ವಾ? ಅವರಿಗೂ ಬೇಡವಾಗಿ ಝೀರೋ ಆದರು ಪಾಪ. ಕಾರ್ತಿಕ್, ನೀವು ಸಂಗೀತ ತಂಡಕ್ಕೆ ಬಂದಿದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ. ಬಹುಶಃ ಹಣ ತಗೊಂಡು ಸಂಗೀತಗೆ ಮೋಸ ಮಾಡದೆ ಇರ್ತಿದ್ರೆ ಕಾರ್ತಿಕ್ಗೆ ಈ ಗತಿ ಬರ್ತಾ ಇರ್ಲಿಲ್ಲ. ಸಂಗೀತ ಸೈಲೆಂಟ್ ಆಗಿದ್ದಾಳೆ ಅಂದ ಮಾತ್ರಕ್ಕೆ ಸುಸ್ತಾಗಿದೆ ಅಂತ ಅಲ್ಲ, ಜಗಳ ಮಾಡೋಕೆ ಯಾರೂ ಬರ್ತಾ ಇಲ್ಲ ಅಂತ ಅರ್ಥ. ಪಿತೂರಿ ಮಾಡ್ದೋರ್ಗೆಲ್ಲ ನಿಮ್ಮ ನಗುವಿಂದ ಉತ್ತರ ಕೊಡ್ತೀಯಲ್ಲ ಕಾರ್ತಿಕ್, ನೀವು ಗುರು, ನಿಜವಾದ ಆಟಗಾರ. ಕಾರ್ತಿಕ್ ಬೆನ್ನಿಗೆ ಚೂರಿ ಹಾಕಿದ್ದಿ ಎಂದ ವೀಕ್ಷಕರು. ಅಂದು ತನಿಷಾ ತಂಡ ಬೇಕು ಅಂತ ಹೋದೆ ಅಲ್ವಾ, ನಿಂಗೆ ಆಗ್ಬೇಕಾಗಿದ್ದು. ಒಂದು ಹೆಣ್ಣಿಗೆ ಮೋಸ ಮಾಡಿದ್ರೆ, ಹಿಂದೆ ಮಾತನಾಡಿದ್ರೆ ಏನ್ ಪರಿಣಾಮ? ತನಿಷಾನ ನಂಬೇಡ ಅಂದಿದ್ದು ಇದಕ್ಕೆ. ಸಂಗೀತ ಜೊತೆ ನಿಂತಿದ್ರೆ ಕಾರ್ತಿಕ್ ಅವರಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಬೇಕಾದಾಗ ಕಾರ್ತಿಕ್ ಅವರನ್ನ ಯೂಸ್ ಮಾಡ್ಕೊಂಡು ಈಗ ಹುಷಾರಿಲ್ಲ, ಗಾಯ ಆಗಿದೆ, ಆಟ ಆಡೋಕೆ ಆಗಲ್ಲ ಅಂತ ಇಬ್ಬರು ಮಾಲೀಕರು ಸರಿಯಾಗಿ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಯಾರನ್ನೂ ನಂಬಬೇಡಿ ಕಾರ್ತಿಕ್, ಅಲ್ಲಿ ಇರೋರೆಲ್ಲ ಊಸರವಳ್ಳಿಗಳು. ನಿಮ್ಮ ಆಟವನ್ನ ನೀವು ಆಡಿ, ಗೆಲ್ಲಿಸೋಕೆ ನಾವಿದ್ದೇವೆ. ಯಾಕ್ರೋ ನಮ್ಮ ಕಾರ್ತಿಕ್ ಅವರನ್ನ ನೀವೇ ಮತ್ತೆ ಮತ್ತೆ ಹೀರೋ ಮಾಡ್ತೀರಾ? ಕಾರ್ತಿಕ್ ಅವರಿಗೋಸ್ಕರ ಈಚೆ ಇದ್ದು ಹಿಂದೂ ಸೈನ್ಯನೇ ಇದೆ. ಕಾರ್ತಿಕ್ ನೇರವಾಗಿ ಮಾತಾಡೋ ಸಂಗೀತರನ್ನ ನಂಬಬಹುದು, ಆದ್ರೆ ಈ ತನಿಷಾರನ್ನ ಮಾತ್ರ ನಂಬಬಾರದು. ವಿರೋಧಿಗಳನ್ನು ನಗುವಿನಲ್ಲೇ ಗೆಲ್ತಿರುವ ಕಾರ್ತಿಕ್ ವೀಕ್ಷಕರು. ಯಾರು ಏನೇ ಮಾಡಿದ್ರು ಕಾರ್ತಿಕ್ ನಗು ಮುಂದೆ ಅಲ್ಲಿರೋರೆಲ್ಲ ಶೂನ್ಯ. ಆಡಿಕೊಳ್ಳೋಕೆ ಸಾವಿರ ಜನ ಇದ್ರೆ ಏನು, ಕಾಯೋಕೆ ಮೇಲೊಬ್ಬ ಇದ್ದಾನೆ, ಕಾಪಾಡ್ತಾನೆ, ನೀವು ತಲೆ ಕೆಡಿಸ್ಕೋಬೇಡಿ.
ಕಾರ್ತಿಕ್ ಬಾಸ್ ಒಳ್ಳೆ ಯಾವಾಗಲೂ ಒಳ್ಳೆಯದೇ ಆಗತ್ತೆ. ತನ್ನ ಜೊತೆ ಮಾತಾಡದೆ ಇದ್ರು ಈಗೋ ಎಲ್ಲಾ ಬಿಟ್ಟು ನೀನೇ ಬೇಕು ಅಂತ ಸಂಗೀತ ಅವರೇ ಕಾರ್ತಿಕ್ರನ್ನ ತನ್ನ ತಂಡಕ್ಕೆ ಸೇರಿಸಿಕೊಂಡಿದ್ದರು. ಎಷ್ಟು ಖುಷಿಯಾಗಿ ಹಗ್ ಮಾಡಿದ್ರು. ಆದ್ರೆ ಕಾರ್ತಿಕ್ ಅವರು ಸಂಗೀತರನ್ನ ಬಿಟ್ಟು ಹೋದರು. ಆಗ ಸಂಗೀತಗೆ ಬೇಸರ ಆಗಿರುತ್ತದೆ. ಈಗ ನೋಡು ಕಾರ್ತಿಕ್ ಏನಾಯ್ತು ಅಂತ. ಇಷ್ಟೇ ಕಾರ್ತಿಕ್, ನೀವು ನಿಮ್ಮ ನಿರ್ಧಾರಕ್ಕೆ ಬದ್ಧರಾಗಿರ್ಬೇಕು. ತನಿಷಾ ಮಾತು ಹೇಳಬಾರದು. ತನಿಷಾ ಬುದ್ಧಿಯನ್ನ ತಿಳ್ಕೊಂಡ ಕಾರ್ತಿಕ್ ಇನ್ನೂ ಸುಮ್ಮನೆ ಇರಲ್ಲ. ವೀಕ್ಷಕರು ಯಾರಿಗೆ ಯಾರೂ ಆಗೋದಿಲ್ಲ ಎನ್ನುವುದು ತಿಳಿತು. ಯಾರನ್ನೂ ಕೇರ್ ಮಾಡದೆ ಮುನ್ನುಗ್ಗಿ ಕಾರ್ತಿಕ್, ನಾವಿದ್ದೇವೆ ನಿಮ್ಮೊಟ್ಟಿಗೆ, ಗೆಲುವು ನಿನ್ನದೇ. ಯಾರೇನನ್ಕೊಂಡು ನೀವು ತಲೆ ಕೆಡಿಸ್ಕೋಬೇಡಿ ಕಾರ್ತಿಕ್, ಒಳ್ಳೆತನಕ್ಕೆ ಕಾಲ ಇದೆ. ನಿಮ್ಮ ಆಟ ನೀವು ಆಡಿ ಗೆದ್ದೇ ಗೆಲ್ತೀರಾ. ತನಿಷಾ ಬುದ್ಧಿ ಕೂಡ ಕಾರ್ತಿಕ್ ಅವರಿಗೆ ಗೊತ್ತಾಯ್ತು. ಇನ್ಮೇಲೆ ಕಾರ್ತಿಕ್ ಅವರನ್ನ ತಡೆಯೋರು ಯಾರೂ ಇರಲ್ಲ. ನೋಡಿ ಕಾರ್ತಿಕ್, ನೀವು ನಿಯತ್ತಾಗಿ ಸಂಗೀತ ತಂಡದಲ್ಲಿ ಇದ್ದಿದ್ರೆ ಅವರು ನಿಮ್ಮನ್ನು ಆಯ್ಕೆ ಮಾಡ್ತಿದ್ಲು. ನೀವು ತನಿಷಾ ಟೀಮ್ಗೆ ಹೋದ್ರೆ ಈಗ ಅವರೇ ನಿಮಗೆ ಚಿಪ್ಪು ಕೊಟ್ಟು ಅದಕ್ಕೆ ನಿಷ್ಠೆಯಿಂದ ಇರಬೇಕು. Thanks for watching friends.